నన్ను కూడా సర్కారి శాలి సర్కారి శాలేలు ఓది సర్కారీ ఎలా పడుగు ఒక శాసకీ నన్ను మొట్టమొదల బారీ నూ ఈ కాలేజ్ అధ్యక్షన ಸುಮಾರು ಏಳು ಗಂಟೆಗೆ ಎಂಟು ಗಂಟೆಗೆಲ್ಲ ಹೆಣ್ಮಕ್ಳು ಮತ್ತು ನಮ್ಮ ಗಂಡು ಮಕ್ಕಳು ತಿಂಡಿ ಇಲ್ಲದೆ ಬರ್ತಾ ಇದ್ರು ಏಳು ಗಂಟೆಗೆ ಒಂದು ಎರಡು ಗಂಟೆ ಮೂರು ಗಂಟೆ ಹೋಗ್ತಾ ಇದ್ರು ಸುಮಾರು ಜನ್ಮ ಹೆಣ್ಮಕ್ಳು ಮಾತಾಡಿದಾಗ ನಾವು ತಿಂಡಿ ಬರೋದಿಲ್ಲ ಅಂತ ಒಂದು ನೋವನ್ನು ಇಪ್ಪರು ನಾವು ಏನೇನೋ ಶಾಸಕರಾಗಿ ಮಾಡ್ತೀವಿ ಅದೆಲ್ಲ ಶಾಶ್ವತ ಅಲ್ಲ ಆದರೆ ಇಲ್ಲೊಂದು ಕ್ಯಾಂಟೀನ್ ಮಾಡಬೇಕು ನಾವು ಯಾವುದೋ ಖಾಸಗಿ ಶಾಲೆಗಿಂತ ಕಡಿಮೆ ಇಲ್ಲ ನಾವು ಕ್ಯಾಂಟೀನ್ ಮಾಡ್ಬೇಕನ್ನೋ ಉದ್ದೇಶದಿಂದ ನನ್ನ ಪ್ರಾದೇಶಿಕ ಅಭಿವೃದ್ಧಿ ಅಮೌಂಟಿಂದ ಒಂದು ಕ್ಯಾಂಟೀನ್ನ ಉದ್ಘಾಟನೆ ಮಾಡಿ ಇವತ್ತು ಕ್ಯಾಂಟೀನ್ ಲೋಕಾರ್ಪಣೆ ಮಾಡಿ ಇವತ್ತು ಟೇಸ್ಟ್ ಮಾಡಿ ಫುಡ್ ಟೇಸ್ಟ್ ಮಾಡಿ ಇಲ್ಲಿ ಬರ್ತಕ್ಕಂಥ ಹಳ್ಳಿ ಗಾಡಿನ ಎಲ್ಲ ನನ್ನ ಯುವಕ ಯುವ ಮತ್ತು ಯುವತಿಯರಿಗೆ ಮಧ್ಯಾಹ್ನ ಊಟ ಮತ್ತು ಬೆಳಿಗ್ಗೆ ಟಿಫನ್ ವ್ಯವಸ್ಥೆನ ಮಾಡಿದ್ವಿ ಬಹುಶಃ ಕೋಲಾರ ಜಿಲ್ಲೆದಲ್ಲಿ ಇದೇ ಫಸ್ಟ್ ಟೈಮ್ ಅಂತ ಹೇಳ್ತಾ ಇದೀವಿ ಒಂದು ಸರ್ಕಾರಿ ಶಾಲೆಯಲ್ಲಿ ಸರ್ಕಾರಿ ಪ್ರಥಮ ಕಾಲೇಜಲ್ಲಿ ಒಂದು ಕ್ಯಾಂಟೀನ್ ಓಪನ್ ಮಾಡ್ತಾರೋದು ಇವತ್ತು ಖುಷಿ ಆಗ್ತಾ ಇದೆ ಇವತ್ತು ಎಷ್ಟೋ ಜನ ಹೆಣ್ಮಕ್ಳು ನನಗೆ ಥ್ಯಾಂಕ್ಸ್ ಹೇಳ್ತವ್ರೆ ಇವತ್ತು ಇದು ಒಳ್ಳೆ ಕೆಲಸ ಅಂತ ಅನ್ಕೊಂಡಿದ್ದೀನಿ ನಾನು ಸೊ ಅದರಿಂದ ಇವತ್ತು ಏನು ಯಾರು ನಮ್ಮವರು ಟೆಂಡರ್ ಕುಕೊಂಡಿದ್ದಾರೆ ಅವ್ರಿಗೆ ಒಂದು ಕೀ ಮಾತ್ರ ಹೇಳ್ತೀನಿ ನಾವೆಲ್ಲ ಹಳ್ಳಿಗಾಡು ಪ್ರದೇಶದ ಬರ್ತಕ್ಕಂಥವ್ರು ದಯವಿಟ್ಟು ಒಳ್ಳೆ ಟೇಸ್ಟ್ ಕೊಡಿ ಒಂದು ಮಿತವಾಗಿ ಅಂದ್ರೆ ವಿನಿಮಯವಾಗಿ ಅದನ್ನ ಚಾರ್ಜ್ ಮಾಡಿ ಅತಿಯಾಗಿ ಚಾರ್ಜ್ ಮಾಡಕ್ ಹೋಗ್ಬೇಡಿ ಖಂಡಿತವಾಗ್ಲೂ ಏನೇ ಕಷ್ಟ ನಷ್ಟ ಬಂದ್ರೆ ಕೂಡ ನಾನು ಜೊತೆ ಹೇಳ್ತೀನಿ ಅಂತ ಹೇಳ್ತಾ ಪಬ್ಲಿಕ್ ಕೂಡ ಇದನ್ನ ಯೂಸ್ ಮಾಡ್ಕೊಬೋದು ಅದನ್ನ ಓಪನ್ ಮಾಡಕ್ ಕೇಳಿದ್ದೀನಿ ಪಬ್ಲಿಕ್ ಕೂತ್ಕೊಳ್ಳೋಕೆಲ್ಲ ವ್ಯವಸ್ಥೆ ಮಾಡ್ತೀನಿ ಪಬ್ಲಿಕ್ ಲಾಯರ್ಸ್ ಎಲ್ಲ ಬಂದು ಪಬ್ಲಿಕ್ ಬಂದು ಇದನ್ನ ಯೂಸ್ ಮಾಡ್ಕೊಂಡು ಇದನ್ನ ಉನ್ನತ ಮಾಡಿ ಹೋಗ್ಬೇಕಂತ ಕೇಳ್ತೀನಿ ಇದೇನಾದರೂ ಸಕ್ಸಸ್ ಆದ್ರೆ ನಾಲ್ಕು ಹೋಬಳಿ ನಾಲ್ಕು ಕಡೆ ಕ್ಯಾಂಟೀನ್ ನಾನು ಮಾಡ್ಕೊಟ್ಟು ಇದನ್ನ ಅನುಕೂಲವನ್ನ ಮಾಡಲಿಕ್ಕೆ ವ್ಯವಸ್ಥೆನ ಮಾಡ್ತೀನಿ ಈ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಇದರ ಕಾಲೇಜಿನ ಎಲ್ಲಾ ನನ್ನ ಸಿಬ್ಬಂದಿ ಅವರದರು ಕೂಡ ಒಳ್ಳೆ ವಿಜನ್ ಇಟ್ಕೊಂಡು ಕೂಡ ಇದನ್ನ ನನ್ಗೆ ಹೇಳಿದ್ದಾರೆ ಮಾಡಿ ಅಂತ ನಾನು ಕೂಡ ಅವರಿಗೆ ಕೃತ್ಯ ಇಂಥ ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ಬಹುಶಃ ಒಳ್ಳೆ ಕೆಲಸ ಬರುತ್ತೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನನ್ನ ಜೊತೆ ಕೈ ಜೋಡಿಸಿರ್ತಕ್ಕಂಥ ಎಲ್ಲ ನನ್ನ ನಾಯಕರು ಕೈ ಜೋಡಿಸಿದ್ದಾರೆ ಇವ್ರಿಗೂ ಕೃತಜ್ಞತೆ ಸಲ್ಲಿಸ್ತೀನಿ ಹಾಗೂ ಕನ್ನಡಪರ ಸಂಘಟನೆ ಕೂಡ ನನ್ನ ಜೊತೆ ಕೈ ಜೋಡಿಸಿ ಇವತ್ತು ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡಿದೀವಿ ಎಲ್ರಿಗೂ ಅಂತ ಕೇಳ್ತೀನಿ ಇವತ್ತೊಂದು ದಿವಸ ಅದು ಎಷ್ಟಾಗುತ್ತೋ ಅಷ್ಟೆಲ್ಲ ಫ್ರೀ ನನ್ನ ಪಾಕೆಟ್ ಇಂದ ಅಮೌಂಟ್ ಕೊಡ್ತಾ ಇದೀನಿ ಅವ್ರಿಗೆ ಅದೆಲ್ಲ ಫ್ರೀ ಕೂಡ ಕೇಳಿದ್ದೀನಿ ಸಾಯಂಕಾಲ ಅದನ್ನ ಅಂತ ನೋಡ್ಕೊಂಡು ನನ್ನ ಕಡೆಯಿಂದ ಅಮೌಂಟ್ ನ ಕೊಡ್ತೀನಿ ಎಲ್ಲಾ ಮಕ್ಕಳಿಗೂ ಇವತ್ತು ಫ್ರೀ ವ್ಯವಸ್ಥೆ ಮಾಡಿದ್ದೀನಿ ಯೆಬೋ ಹೋಗ್ಡ್ಿಕೇಸಲ್ಲಿ ಪಿ ಯು ಕಾಲೇಜ್ ಇರುತ್ತೆ ಪಿ ಯು ಕಾಲೇಜ ಸರ್ ಪಿ ಯು ಕಾಲೇಜಲ್ಲಿ ಬೆಳಗ್ಗೆ ಏಳು ಗಂಟೆಗೆ ಎಲ್ಲನೆ ಕಾಲೇಜ್ ಸ್ಟಾರ್ಟ್ ಆಗ್ತದ ಎಲ್ಲ ಕಡೆ ನಾಲ್ಕು ಕಡೆ ನಾಲ್ಕು ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಕ್ಯಾಂಟೀನ್ ಮಾಡ್ಕೊಳ್ತೀನಿ ಎಲ್ಲ ಮಕ್ಕಳಿಗೆ ಅನುಕೂಲ ಆಗ್ಲಿ ಅಂತ ಇದು ಮಾಡ್ಕೊಳ್ತೀನಿ ಓಕೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಫಾರ್ ಗಾ ಮತ್ತು ವಿದ್ಯಾರ್ಥಿಗಳು ಒಂದ ರೀತಿ ಆಭಾರಿ ಯಾಕೆ ಅಂತಂದ್ರೆ ನಾವು ಈಗಾಗ್ಲೇ ಕಾಲೇಜಿನ ಏನೇ ಸಮಸ್ಯೆ ತಗೊಂಡ್ ಹೋದ್ರೂ ಕೂಡನು ಅವರು ಪ್ರತಿ ನಾವು ಭೇಟಿಯಾದಂತ ಸಂದರ್ಭದಲ್ಲಿ ಬಹಳ ವಿಶಾಲವಾಗಿ ಮತ್ತೆ ಮನಸ್ಸುಪೂರ್தியಾಗಿ ಹೇಳ್ತಾ ಇದ್ದೀನಿ ಅಂತಂದ್ರೆ ಸರ್ ಮಕ್ಕಳಿಗೆ ಕಾಲೇಜಲ್ಲಿ ಯಾವುದೇ ಕೊರತೆ ಇರಬಾರದು ಏನ್ ಸಮಸ್ಯೆ ಇದ್ರು ತಗೊಂಡ್ಬನ್ನಿ ಅಂತೇಳಿ ನಾನು ಈಗಾಗಲೇ ಏನೆಲ್ಲಾ ಕೂಡ ಮಕ್ಕಳ ಕುಂದುಕೊರತೆಗಳ ಬಗ್ಗೆ ತಗೊಂಡೋದಂತ ಸಂದರ್ಭದಲ್ಲಿ ಆಯ್ತು ಅಂತ ಹೇಳ್ಬಿಟ್ಟು ಪ್ರತಿಯೊಂದನ್ನು ಕೂಡ ಈಡೇರಿಸಿ ಕೊಟ್ಟಿದ್ದಾರೆ ಈ ಬಹುಶಃ ಇವತ್ತೇನು ಈ ಕ್ಯಾಂಟೀನ್ ಪಲಹಾರ ಮಂದಿರನ್ನು ಉದ್ಘಾಟಿಸ್ ಕೊಟ್ಟಿದ್ದಾರೆ ಇದಂತೂ ಕೂಡ ನಿಜವಾಗ್ಲು ಕೂಡ ಅವರ ಒಂದು ಜೀವನದಲ್ಲಿ ಬಹಳ ಪುಣ್ಯದ ಕೆಲಸ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಯಾಕೆ ಅಂತಂದ್ರೆ ಗ್ರಾಮೀಣ ವಿದ್ಯಾರ್ಥಿಗಳು ಇಲ್ಲಿ ಶೇಕಡಾ ತೊಂಬತ್ತು ಪರ್ಸೆಂಟ್ ಇರ್ತಕ್ಕಂಥದ್ದು ಹಂಗಾಗಿ ಅವರೆಲ್ಲ ಕೂಡ ನಮ್ಮ ಸಾಹೇಬರ್ ಹೇಳದಂತೆ ಏಳೆಂಟು ಗಂಟೆಗೆ ಬರ್ತಾರೆ ಬೆಳಿಗ್ಗೆ ಅಷ್ಟೊತ್ತಿಗೆನೆ ಈಗ ನಾವು ಗ್ರಾಮೀಣ ಪ್ರದೇಶದವರಾಗಿ ಬೆಳಿಗ್ಗೆ ತಿಂಡಿ ತಿಂಡಿಯೆಲ್ಲ ಮನೆಯಲ್ಲಿ ಮಾಡ್ಕೊಡೋದು ನಾವು ಕೂಡ ಅನುಭವನೇ ನಮ್ಗೆ ಯಾಕಂದ್ರೆ ನಾವು ಕೂಡ ಗ್ರಾಮೀಣ ಪ್ರದೇಶ ವಿದ್ಯಾರ್ಥಿಗಳ ಈ ಮಕ್ ಮಟ್ಟಕ್ಕೆ ಬಂದಿದ್ದೀವಿ ಅನುಭವ ಆಯ್ತು ನನಗೆ ಹಂಗಾಗಿ ಅಂತವರಿಗೆ ಬೆಳಿಗ್ಗೆ ತಿಂಡಿ ಬಂದ ತಕ್ಷಣ ಮತ್ತೆ ಮಧ್ಯಾಹ್ನ ಊಟದ ವ್ಯವಸ್ಥೆ ಅದು ಕೂಡ ರಿಯಾಯಿತಿ ಒಂದು ದರದಲ್ಲಿ ಇದೆಲ್ಲ ಕೂಡ ಕಲ್ಪಿಸ್ಕೊಡ್ತಕ್ಕಂಥದ್ದು ಒಂದ್ ರೀತಿ ಇದು ಸಾಮಾನ್ಯ ಅಲ್ಲ ಕೆಲವ್ರಿಗೆ ಮಾತ್ರ ಬಟ್ ಕೆಲವರಿಗೆ ಮಾತ್ರ ಆದ್ರೆ ಕೆಲವರಲ್ಲಿ ನಮ್ಮ ಒಬ್ಬರಾಗಿ ವಿದ್ಯಾರ್ಥಿಗಳ ಒಂದು ಹಿತೈಷಿಯಾಗಿ ಅವ್ರಿಗೆ ಏನೆಲ್ಲ ಕೂಡ ಸಮಸ್ಯೆಗಳ ಸಮಸ್ಯೆಗಳನ್ನ ಈಡೇರಿಸಲಿಕ್ಕೆ ಸದಾ ಅವರು ಬೆನ್ನಿಂದ ಇದ್ದಾರೆ ಅಷ್ಟೇ ಅಲ್ಲ ನಮ್ಮ ಸಿಬ್ಬಂದಿ ವರ್ಗದ ಹಿಂದೆ ಇದು ಬೆನ್ನು ತಟ್ಟತಾ ಇದ್ದಾರೆ ನಮಗೆ ಅವರ ಈ ಒಂದು ಅಧಿಕಾರ ಅಂತಕ್ಕಂಥದ್ದು ಕೇವಲ ನಮ್ಮ ತಾಲೂಕು ಅಲ್ಲದೆ ಅವ್ರದ್ದು ರಾಜ್ಯ ರಾಷ್ಟ್ರ ವ್ಯಾಪ್ತಿಯಲ್ಲೂ ಕೂಡ ಅವ್ರದ್ದು ಪ್ರಸರಿಸಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ನಮ್ಮ ವಿದ್ಯಾರ್ಥಿಗಳು ಮತ್ತು ನಮ್ಮ ಸಿಬ್ಬಂದಿ ಪರವಾಗಿ ನಾನು ಒಂದ್ ರೀತಿ ಅವರಿಗೆ ಭಗವಂತನ ಹಾರೈಸ್ತಾ ಇದ್ದೀನಿ ಧನ್ಯವಾದಗಳು ಸರ್ ತುಂಬಾ ಧನ್ಯವಾದಗಳು ಸರ್ ಮತ್ತು ತಗೊಳ್ಳಿ ತಗೊಳ್ಳಿ ಫ್ಯಾಕ್ ನೋಡಿ ಇಲ್ಲ ಸರ್ ಅರೇ ಇಲ್ಲ ಇಲ್ಲ चलो